ಸುಂದರವಾಗಿ ಕಾಣುವ ವ್ಯಕ್ತಿಯನ್ನು ಪ್ರೀತಿಸುವುದಕ್ಕಿಂತ ನಿಮ್ಮ ಬದುಕನ್ನು ಸುಂದರವಾಗಿ ಮಾಡುವ ವ್ಯಕ್ತಿಯನ್ನು ಪ್ರೀತಿಸಿ. ಹಾಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ ಎಲ್ಲವೂ ವ್ಯರ್ಥ. ಇನ್ನೊಬ್ಬರ ಗುಟ್ಟುಗಳನ್ನು ನಿನ್ನ ಜೊತೆಯಲ್ಲಿ ಹೇಳುವವನನ್ನು ನಂಬಬೇಡ. ಮುಂದೊಂದು ದಿನ ನಿನ್ನ ಗುಟ್ಟು ಅವನಿಂದಲೇ ರಟ್ಟಾಗುವುದು ನೆನಪಿರಲಿ. ಮನುಷ್ಯನಿಗೆ ಈಗೀಗ ಎಲ್ಲವೂ ದಕ್ಕುತ್ತಿದೆ, ಆದರೆ ನೈಜ ಪ್ರೀತಿಯೊಂದನ್ನು ಬಿಟ್ಟು. ಇದು ಕಲಿಗಾಲ. ಇಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವರೇ ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವರಾಗಿ ಕಾಣುತ್ತಾರೆ. ಪ್ರತಿಯೊಬ್ಬರಿಗೂ ಎಲ್ಲವನ್ನು ವಿವರಿಸಲು ಹೋಗಬೇಡ. ಕೆಲವರು ತಮಗೇನು ಬೇಕು ಅದನ್ನು ಮಾತ್ರ ಕೇಳಿಸಿಕೊಳ್ಳುತ್ತಾರೆ. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ಹೆದರಬೇಡ, ಒಂದಲ್ಲ ಒಂದು ದಿನ ಕಾಲವೇ ನಿನಗಾದ ಎಲ್ಲ ಮೋಸಕ್ಕೆ ನ್ಯಾಯ ಕೊಡುತ್ತದೆ. ತಾಳ್ಮೆಯಿಂದ ಇರು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.